ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನೇನು ತೋರಿಸ್ಕೊಡ್ತಾ ಇದ್ದೀನಿ ಅಂದರೆ ಲಕ್ಷ್ಮಣ ಫಲ ಜ್ಯೂಸ್ ಮಾಡೋದು ಅಥವಾ ಮಿಲ್ಕ್ ಶೇಕ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಲಕ್ಷ್ಮಣ ಫಲ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಸುಮಾರು ಜನಕ್ಕೆ ಗೊತ್ತಿರಲ್ಲ. ಲಕ್ಷ್ಮಣ ಫಲ ಇದು ಸೀತಾಫಲ, ರಾಮಫಲ ಜಾತಿಗೆ ಸೇರಿರುವಂಥ ಒಂದು ಹಣ್ಣು. ಇದು ಇವಾಗ ಮಾರ್ಕೆಟಲ್ಲಿ ಸುಮಾರು ಕಡೆ ಸಿಗ್ತಾ ಇದೆ. ಸೊ ಯಾರಿಗಾದ್ರೂ ಸಿಕ್ಕರೆ ಇದನ್ನು ತಗೊಂಡು ಬಂದು ಒಂದ್ಸಲ ಇದ್ರದ್ದು ಜ್ಯೂಸು ಅಥವಾ ಮಿಲ್ಕ್ ಶೇಕ್ನ ನೀವು ಟ್ರೈ ಮಾಡಿ. ಇದರಿಂದ ಸುಮಾರು ಹೆಲ್ತ್ ಬೆನಿಫಿಟ್ಸ್ ಇದೆ. ಏನೇನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ನಾನು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ನೋಡ್ತಾ ಇದ್ದೀರಾ, ಇದು ಒಂದು ಸ್ವಲ್ಪ ಮೇಲ್ಗಡೆ ಮುಳ್ಳು ಮುಳ್ಳು ಥರ ಇರುತ್ತೆ. ಸೊ ಅದಕ್ಕೆ ಲಕ್ಷ್ಮಣ ಫಲನ ಮುಳ್ಳು ಹಲಸಿನ ಹಣ್ಣಂತಾನೂ ಕರೀತಾರೆ. ಇದು ಮಾರ್ಕೆಟಲ್ಲಿ ಇವಾಗಿವಾಗ ಈಸಿಯಾಗಿ ಅವೈಲೇಬಲ್ ಇದೆ. ಸೊ ಯಾರಿಗೆ ಸಿಗುತ್ತೆ ಪ್ಲೀಸ್ ತಗೊಬನ್ನಿ. ಹಾಗೆ ಇದರ ಬೆನಿಫಿಟ್ಸ್ ನೋಡ್ತಾ ಹೋಗೋಣ. ನೀವು ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಹಣ್ಣಿರುತ್ತೆ. ನೋಡೋಕೆ ನಿಮಗೆ ಸೀತಾಫಲ ರಾಮ್ಫಲ್ ಟೈಪೇ ಇರುತ್ತೆ, ಬಟ್ ಸೀತಾಫಲ ಅಷ್ಟು ಸ್ವೀಟ್ ಬರಲ್ಲ, ಇದು ಸ್ವಲ್ಪ ಹುಳಿ ಅಂಶ ಇರುತ್ತೆ. ಇದು ಮೇನ್ ಆಗಿ ಬ್ರೆಜಿಲ್ದು ಅಂತ ಹೇಳ್ತಾರೆ, ಅದ್ರ ಬಗ್ಗೆ ನನ್ಗಷ್ಟಾಗಿ ಗೊತ್ತಿಲ್ಲ. ಬ್ರೆಜಿಲ್ ಹಣ್ಣು ಅಂತ ಕರೀತಾರೆ, ಹಾಗೆ ಇದನ್ನ ಸೋರ್ ಸೂಪ್ ಅಂತ ಕರೀತಾರೆ. ಸೊ ಸ್ವಲ್ಪ ಇದು ಹುಳಿಯಾಗಿರೋದ್ರಿಂದ ಇದನ್ನ ಆ ರೀತಿ ಕರಿಬೋದು. ಸೊ ಇದು ಪಲ್ಪ್ ಏನಿರುತ್ತೆ ಇದು ತುಂಬಾ ಹುಳಿಯಾಗಿರುತ್ತೆ. ಇದರಲ್ಲೇ ಎರಡು ತರ ಬರುತ್ತೆ ಅಂತಾರೆ, ಒಂದು ಹುಳಿ ಹಣ್ಣು, ಒಂದು ಸಿಹಿ ಹಣ್ಣು. ಇಲ್ಲಿ ನನಗೆ ಸಿಕ್ಕಿರೋದು ಸ್ವಲ್ಪ ಹುಳಿ ಅಂಶ ಇರುವಂತ ಹಣ್ಣು. ಸೊ ಇದನ್ನ ನಾನು ಕಟ್ ಮಾಡಿಕೊಂಡು ಇದರೊಳಗೆ ಇರೋ ಇರುವಂಥ ಸೀಡ್ಸ್ನ ನಾನು ಸಪ್ರೇಟ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ನಾನು ಈ ಮೇಲ್ಗಡೆ ಇರುವಂಥ ಸಿಪ್ಪೆನ ಈಸಿಯಾಗಿ ಸಿಪ್ಪೆ ಬಂದ್ಬಿಡುತ್ತೆ. ಹಣ್ಣಾಗಿರೋದ್ರಿಂದ ಇದು ಬರುತ್ತೆ. ಇದರಲ್ಲೇ ಕಾಯಿ ಬರುತ್ತೆ. ಕಾಯಿ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಹೇಗೆ ಅಂದರೆ ಇದ್ರದ್ದು ಪಲ್ಯ ಮತ್ತು ಸಾಂಬಾರನ್ನು ಮಾಡ್ತಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಡಿ ತೋರಿಸ್ತೀನಿ. ಸೊ ಇವಾಗ ಇದನ್ನ ಈ ರೀತಿಯಾಗಿ ನಾನು ಸಿಪ್ಪೆನ ತೆಗೆದಾದ್ಮೇಲೆ ಈ ರೀತಿ ನಿಮಗೆ ಹಣ್ಣು ಕಾಣಿಸುತ್ತೆ. ಸೊ ಇದರೊಳಗಿರುವಂಥ ಪಲ್ಪ್ನ ಸಪ್ರೇಟ್ ಮಾಡಿಕೊಂಡು ಹಾಗೆ ಇದರ ಸೀಡ್ಸ್ನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಸೊ ಇದರಲ್ಲಿ ತುಂಬ ಆಯುರ್ವೇದದಲ್ಲಿ ಹೇಳ್ತಾರೆ, ಇದರಲ್ಲಿ ಅತಿ ಹೆಚ್ಚು ಆಯುರ್ವೇದ ಗುಣ ಇರುವಂಥ ಒಂದು ಹಣ್ಣು ಅಂತ ಇದನ್ನು ಕರೀತಾರೆ. ಹೆಚ್ಚಾಗಿ ಆ್ಯಂಟಿ ಆಕ್ಸಿಡೆಂಟ್ಗಳಿಂದ ತುಂಬಿರುವಂಥ ಹಣ್ಣು ಇದು. ಸೊ ಇದ್ರದ್ದು ಪಲ್ಪು ಹುಳಿಯಾಗಿರೋದ್ರಿಂದ ಸ್ವಲ್ಪ ನಿಮಗೆ ಪೈನಾಪಲ್ ಮತ್ತು ಸ್ಟ್ರಾಬೆರಿ ಟೇಸ್ಟ್ನ ಕೊಡುತ್ತೆ. ಇದ್ರದ್ದು ಮರ ಒಂದು ಸಿಕ್ಸ್ ಮೀಟರ್ ಹತ್ತತ್ರ ಬೆಳೆಯುತ್ತೆ ಅಂತ ಹೇಳ್ತಾರೆ. ಸೊ ಇದ್ರದ್ದು ಜ್ಯೂಸ್ ಆದರೂ ಮಾಡ್ಕೋಬೋದು ನೀವು, ಹಾಗೆ ಆದರೂ ತಿನ್ಬೋದು. ಸ್ವಲ್ಪ ಹುಳಿ ಅಂಶ ಇಷ್ಟಪಡೋರು ಹಾಗೇನೆ ತಿನ್ಬೋದು, ಸೀತಾಫಲ ನಾವು ಹೇಗೆ ತಿಂತೀವಿ ಹಾಗೆ. ಸೊ ಬಟ್ ನಾನಿಲ್ಲಿ ಇದನ್ನು ಸ್ವಲ್ಪ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೀವಿ. ಇಲ್ಲಿ ನೋಡಿ, ಇವಾಗ ಈ ರೀತಿ ಪಲ್ಪ್ನ ನಾನೆಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀವು ಜ್ಯೂಸರ್ಗೆ ಬೇಕಾದರೂ ಹಾಕ್ಕೋಬೋದು. ನಾನು ಇಲ್ಲಿ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಈಸಿಯಾಗಿ ಮಿಕ್ಸಿ ಆಗುತ್ತೆ ಇದು. ಇದಕ್ಕೆ ನಾನು ಒಂದು ಎರಡರಿಂದ ಮೂರು ಅಥವಾ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಶುಗರ್ನ ರುಚಿಗೆ ತಕ್ಕಷ್ಟು ಹಾಕೋಬೋದು. ಇದಾದಮೇಲೆ ನಾನು ಒಂದು ಅರ್ಧ ಕಪ್ಪಷ್ಟು ಹಾಲನ್ನ ಹಾಕೋತೀನಿ. ಸೊ ಇವಾಗ ಇದರಲ್ಲಿ ಏನೇನೆಲ್ಲ ಔಷಧಿ ಗುಣಗಳಿದೆ, ಹಾಗೆ ನಮ್ಮ ಹೆಲ್ತ್ಗೆ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಂತಂದರೆ, ಇದರಲ್ಲಿ vitamin C, vitamin D, calcium, magnesium ಇರೋದ್ರಿಂದ ಇದು ತುಂಬ ಒಳ್ಳೆಯದು ದೇಹಕ್ಕೆ.
ಸೊ ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿ. ಇಲ್ಲಿ ನೋಡಿ, ಇವಾಗ ನಾನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ, ಈ ರೀತಿ ಆಗುತ್ತೆ. ಇವಾಗ ಒಂದು ಅರ್ಧ ಕಪ್ಪಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಮುಂಚೆ ಶುಗರ್ ಹಾಕ್ಕೊಂಡು ಹಾಲು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೆ. ಇದಾದಮೇಲೆ ನಾನಿಲ್ಲಿ ನೀರನ್ನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಸೊ ಈ ಲಕ್ಷ್ಮಣ್ ಫಲದ ಹಣ್ಣನ್ನಷ್ಟೇ ಯೂಸ್ ಮಾಡೋದಲ್ಲ, ಇದರಲ್ಲಿ ಹೂವು, ಹಣ್ಣು, ಆಮೇಲೆ ಎಲೆನ ಯೂಸ್ ಮಾಡ್ತಾರೆ. ಸೊ ಹಾಗೆ ಹೆಣ್ಮಕ್ಳಲ್ಲಿ ಕಂಡುಬರುವಂಥ ಬ್ರೆಸ್ಟ್ ಕ್ಯಾನ್ಸರ್ಗೆ ಇದರ ಎಲೆನ ಯೂಸ್ ಮಾಡಿ ಔಷಧಿನ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಇದು ಕ್ಯಾನ್ಸರ್ ಸೆಲ್ಸ್ನ ಕೊಲ್ಲೋಕೆ ತುಂಬ ಹೆಲ್ಪ್ ಮಾಡುತ್ತೆ. ಇದು ಕೀಮೋಥೆರಪಿಗಿಂತ ಹೆಚ್ಚಾಗಿ ವರ್ಕ್ ಮಾಡುತ್ತೆ ಬಾಡಿಗೆ ಅಂತ ಹೇಳ್ತಾರೆ. ಸೊ ಇದು ತುಂಬ ಎಫೆಕ್ಟಿವ್. ಯಾರಿಗಾದರೂ ಸಿಕ್ಕರೆ ಪ್ಲೀಸ್ ಟ್ರೈ ಮಾಡಿ. ಸೊ ಈಸಿಯಾಗಿ ಜ್ಯೂಸ್ ಅಥವಾ ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿದು ಹೇಗಿತ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.